ಚಿತ್ರದುರ್ಗದ renuka swamy ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಜೈಲಿನಲ್ಲಿ ಏಳು ದಿನ ಕಳೆದಿರುವಂತದ್ದು ಸ್ಯಾಂಡಲ್ವುಡ್ ಚಕ್ರವರ್ತಿ ದರ್ಶನ್. ಊಟ ಸೇರ್ತಾ ಇಲ್ಲ, ಮೌನಕ್ಕೆ ಜಾರಿರುವಂತದ್ದು ದರ್ಶನ್. ಯಾಕಂದ್ರೆ ಜೈಲು ಸೆರೆವಾಸ ಅಂದ್ರೆ ಅಷ್ಟು ಈಸಿ ಅಲ್ಲ. ಯಾರು ಇವ್ರು ಅನ್ಕೊಂಡಂಗೆ ಏನು ಮಾಡೋದಕ್ಕಾಗೋದಿಲ್ಲ, ಫ್ರೀ ಬರ್ಡ್ ತರ ಇರೋದಕ್ಕಾಗೋದಿಲ್ಲ, ಪಂಜರದಲ್ಲಿರುವಂತ ಗಿಣಿಯ ರೀತಿಯಲ್ಲಿ ಇರಬೇಕಾಗುತ್ತೆ. ಮತ್ತೆ ಮೊದಲೇ ಬೇಜಾರು, ಕೊಲೆ ಆರೋಪದಲ್ಲಿ ಬಂದಿರುವಂಥದ್ದು ಬೇರೆ ಜೈಲಿಗೆ. ಸೊ ಹೀಗಾಗಿ ಪಶ್ಚಾತ್ತಾಪ, ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಅವ್ರ ಜೊತೆಲಿ ಇರುವಂತವ್ರ ಜೊತೆನೂ ಕೂಡ ಮಾತನಾಡ್ತಾ ಇಲ್ವಂತ, ನಿಮ್ ಸಹವಾಸನೆ ಬೇಡ ಅನ್ಬಿಟ್ಟು ದರ್ಶನ್. ಇದರ ಜೊತೆಗೆ ಚಿತ್ರರಂಗದ ಸ್ನೇಹಿತರು, ಆಪ್ತರು ಸಾಕಷ್ಟು ಜನ ಭೇಟಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಯಾರನ್ನೂ ಕೂಡ ಭೇಟಿ ಆಗಲ್ಲ ಅಂತ ದರ್ಶನ್ ಹೇಳ್ತಾ ಇದ್ದಾರೆ. ಪತ್ನಿ ಪುತ್ರನನ್ನ ಮಾತ್ರ ಭೇಟಿಯಾಗಿರುವಂಥ ದರ್ಶನ್ ಆ ಸಂದರ್ಭದಲ್ಲಿ ಕೊಂಚ ಮಟ್ಟಿಗೆ ನಿರಾಳರಾಗಿದ್ರು. ಜೈಲಿನ ಕೋಣೆಯಲ್ಲೇ ಪಶ್ಚಾತ್ತಾಪದ ಕಣ್ಣೀರನ್ನ ಹಾಕುವಂತ ಪರಿಸ್ಥಿತಿ ದರ್ಶನ್ಗೆ ಬಂದು ಎರಗಿರುವಂಥದ್ದು. ಬ್ಯಾರಕ್ನಲ್ಲಿ ಇತರೆ ಕೈದಿಗಳ ಜೊತೆನೂ ಕೂಡ ಮಾತಿಲ್ಲ, ಕತೆ ಇಲ್ಲ. ಹಾಗೆ ಒಂದು ಐದು ಪುಸ್ತಕಗಳನ್ನ ಪಡೆದಿದ್ದಾರಂತೆ ದರ್ಶನ್, ಅವನ್ನ ಓದ್ತಾ ಇದ್ದಾರಂತೆ. ಬರೀ ಕತೆಗಳ ಪುಸ್ತಕವನ್ನ ಓದ್ತಾ ಟೈಮ್ ಪಾಸ್ ಅನ್ನ ಮಾಡ್ತಾ ಇದ್ದಾರೆ ದರ್ಶನ್. ಬೇರೆ ಆಪ್ಷನ್ ಇಲ್ಲ ಜೈಲು ಅಂತ ಬಂದಂತ ಸಂದರ್ಭದಲ್ಲಿ. ಈಗ ಟಿವಿ ನೋಡಬೇಕು, ಅದನ್ನ ಬಿಟ್ರೆ ಪೇಪರ್ ಓದ್ಬೇಕು, ಅದನ್ನು ಬಿಟ್ರೆ ಯಾವ್ದಾದ್ರು ಬುಕ್ ಓದ್ಕೊಂಡು ಕೂತ್ಕೊಬೇಕು. ಈ ಮೂರರಲ್ಲಿ ಯಾವ್ದಾದ್ರು ಒಂದು ಮಾಡ್ಕೊಂಡು ಕಾಲ ಕಳಿಬೇಕಾಗಿದೆ ದರ್ಶನ್. ಸೊ ಈಗ ಆಲ್ರೆಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲು ಪಾಲಾಗಿರುವಂತ ದರ್ಶನ್ ಸ್ಥಿತಿ ಹೇಗಿದೆ ಅನ್ನುವಂಥದ್ದು ನೀವು ಕೂಡ ನೋಡ್ತಾ ಇದ್ದೀರಾ. ಆಲ್ರೆಡಿ ಎಂಟು ದಿನ ಆಗ್ತಾ ಬರ್ತಾ ಇದೆ. ಎಂಟು ದಿನದಿಂದಲೂ ಕೂಡ ದರ್ಶನ್ ಸೆರೆವಾಸದಲ್ಲಿ ಸಂಕಷ್ಟವನ್ನ ಅನುಭವಿಸುವಂತ ಪರಿಸ್ಥಿತಿ. ಕೊಡುವಂತ ಊಟ ತಿಂಡಿಯನ್ನ ಮಾಡಬೇಕು. ಅವ್ರು ಕೇಳಿದ್ದೆಲ್ಲ ಕೊಡೋದಿಲ್ಲ, ಇಲ್ಲೇನ್ ಬಾಡೂಟ ಹಾಕಲ್ಲ, ಜೈಲು ಬೇರೆ ಅಲ್ವಾ. ಸೊ ಹೀಗಾಗಿ ಅವ್ರು ಕೊಟ್ಟಿದ್ದನ್ನು ತಿನ್ಬೇಕು, ಇವ್ರು ಕೇಳಿದ್ದನ್ನು ಕೊಡೋದಿಲ್ಲ. ಅಲ್ಲಿ ಅವ್ರು ಏನ್ ಮಾಡಿರ್ತಾರೆ ಅದನ್ನ ತೆಗೆದುಕೊಂಡು ಹೋಗ್ತಾರೆ, ಅದನ್ನ ತಿನ್ಬೇಕಾಗಿದೆ ದರ್ಶನ್. ನಿನ್ನೆ ಚಿಕನ್ ಊಟ ಇತ್ತಂತೆ, ಅಂದ್ರೆ ಎಲ್ರಿಗೂ ಕೊಡ್ತಾರೆ, ದರ್ಶನ್ಗೆ ಮಾತ್ರ ಅಂತಲ್ಲ, ಜೈಲಲ್ಲಿರುವಂಥ ಎಲ್ಲ ಕೈದಿಗಳಿಗೂ ಕೂಡ ಕೊಡ್ಲಾಗುತ್ತೆ. ಯಾರ್ಯಾರು ತಿಂತಾರೆ ಅವರು ತಿನ್ಬೋದು ಅದನ್ನ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಪ್ಪ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಂದ್ರಪ್ಪ, ನೋಡ್ತಾ ಇದೀವಿ ದರ್ಶನ್ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ಪ್ರತಿದಿನ ಕೂಡ ನಾವು ತೋರಿಸ್ತಾ ಇದೀವಿ. ಇವತ್ತು ಎಂಟನೇ ದಿನ ಆಗ್ತಾ ಬರ್ತಾ ಇರುವಂತದ್ದು ದರ್ಶನ್ ಸೆರೆವಾಸವನ್ನ ಅನುಭವಿಸ್ತಾ ಹೇಗಿದ್ದಾರೆ ಈಗ, ಮತ್ತೆ ಯಾವ ರೀತಿಯಾಗಿ ಅಲ್ಲಿರುವಂತ ಕೈದಿಗಳ ಜೊತೆ ಹೊಂದಾಣಿಕೆ ಏನಾದ್ರೂ ಮಾಡ್ಕೊಂಡ್ರ, ಮತ್ತೆ ಹೇಗೆ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ ಅಂತ.
ಪೃಥ್ವಿ, renuka swamy ಕೊಲೆ ಪ್ರಕರಣದಲ್ಲಿ ಪರಪ್ಪನಗ್ರಹಾರ ಜೈಲು ಸೇರಿರ್ತಕ್ಕಂಥ ನಟ ದರ್ಶನ್ ಇಂದಿಗೆ ಎಂಟು ದಿವಸ ಆಗ್ತಾ ಇದೆ. ಜೈಲಿನಲ್ಲಿ ಅವರು ಅಕ್ಷರಶಃ ಪರದಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಹೊರಗಡೆ ಅವರ ಜೀವನ ಶೈಲಿ ಬೇರೆ ಇತ್ತು, ಆದ್ರೆ ಜೈಲಿನಲ್ಲಿ ಜೈಲಧಿಕಾರಿಗಳ ಏನು ಜೈಲಿನ ಮೆನು ಪ್ರಕಾರ ಏನಿದೆ ಆ ಪ್ರಕಾರನೇ ಊಟ ಮಾಡಬೇಕು. ಮತ್ತೆ ಅಲ್ಲಿ ಹೊರಗಡೆ ಓಡಾಡಲಿಕ್ಕೆ, ಫ್ರೀಡಮ್ ಆಗಿ ಓಡಾಡಲಿಕ್ಕೆ ಯಾವುದೇ ರೀತಿಯ ಅವಕಾಶ ಇಲ್ಲ. ನಟ ದರ್ಶನ್ ಏನು ಸ್ಪೆಷಲ್ ಬ್ಯಾರಕ್ ಅಲ್ಲಿ ಕೊಠಡಿ ಒಳಗಡೆನೆ ಇರ್ತಾರೆ, ಹೊರಗಡೆ ಕೂಡ ಬರೋದಿಲ್ಲ. ಅವರು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ ಅಂತ ಹೇಳಲಾಗ್ತದೆ ಜೈಲಿನ ಅಧಿಕಾರಿಗಳು. ಅವ್ರು ಯಾರ ಜೊತೆನೂ ಸಹಕೈದಿಗಳ ಜೊತೆ ಏನೀಗ renuka swamy ಕೊಲೆ ಪ್ರಕರಣದಲ್ಲಿ ಇರ್ತಕ್ಕಂಥ ಸಹಕೈದಿಗಳ ಜೊತೆನೇ ಅವರು ಸರಿಯಾಗಿ ಬೆರೀತಾ ಇಲ್ಲ, ಅವ್ರ ಜೊತೆ ಮಾತನಾಡ್ತಾ ಇಲ್ಲ. ಯಾಕೆಂದ್ರೆ ನಿಮ್ಮಿಂದ ನನ್ಗೆ ಈ ಗತಿ ಬಂತು, ನಿಮ್ ಸವಾಸ ಸಾಕಪ್ಪ ಅಂತೇಳಿ ಅವ್ರ ಜೊತೆನೂ ಮಾತಾಡ್ತಾ ಇಲ್ಲ. ಜೈಲಿನ ಬ್ಯಾರಕ್ನಲ್ಲಿ ಬೆಳಿಗ್ಗೆ ತಿಂಡಿ ಚಿತ್ರಾನ್ನ ಸೇವಿಸಿದಂತ ನಟ ದರ್ಶನ್ ರವರು ತಾವಾಯ್ತು ತಮ್ಮ ಪಾಡಾಯ್ತು ಅಂತೇಳಿ ಸೈಲೆಂಟ್ ಆಗಿ ಒಂದ್ ಕಡೆ ಕೂತಿರ್ತಾರಂತೆ.
ಜೊತೆಗೆ ಅವ್ರ ಸಮಯ ಕಳಿಬೇಕಲ್ಲ, ಅಲ್ಲಿ ಬೇರೆ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ. ಮನೋರಂಜನೆಗೆ ಟಿವಿ ಬಿಟ್ರೆ ಪೇಪರ್ ಓದ್ಬೋದು, ಇಲ್ಲ ಅಂತಂದ್ರೆ ಅವ್ರೀಗ ಅಲ್ಲಿನ ಲೈಬ್ರರಿಯಲ್ಲಿ ಐದು ಪುಸ್ತಕಗಳನ್ನ ಕತೆ ಸ್ವಾರಸ್ಯಕರವಾದಂಥ ಕತೆ ಇರ್ತಕ್ಕಂಥ ಐದು ಪುಸ್ತಕಗಳನ್ನ ತರಿಸ್ಕೊಂಡಿದ್ದಾರೆ ಅಂತ ಹೇಳಿ ಅದನ್ನು ಕೂಡ ಸಂಜೆ ಹೊತ್ತಲ್ಲಿ ಓದ್ತಾ ಇರ್ತಾರೆ. ಉಳಿದಂತೆ ಅವರು ಬೆಳಿಗ್ಗೆ ಬೇಗ ಇವತ್ತು ಬೆಳಿಗ್ಗೆ ಬೇಗ ಎದ್ದಿದ್ದು ಸ್ವಲ್ಪ ಹೊತ್ತು ಜೈಲಿನ ಕೊಠಡಿಯಲ್ಲಿ ವಾಕಿಂಗ್ ಮಾಡಿದ್ದಾರೆ. ಅದಾದ ಬಳಿಕ ಚಿತ್ರಾನ್ನ ಸೇವಿಸಿದಂತ ಅವರು ಬಿಸ್ತಿರನ್ನು ಸೇವಿಸಿ ಸದ್ಯ ಸುಮ್ಮನೆ ಕೂತಿದ್ದಾರಂತೆ. ನಟ ದರ್ಶನ್ ಪರಿಸ್ಥಿತಿ ಈಗಾದ್ರೆ ಪವಿತ್ರ ಗೌಡ ಕೂಡ ನಿನ್ನೆ ಸುಮಾರು ಐದು ಐದರಿಂದ ಆರು ಪುಸ್ತಕಗಳನ್ನ ಫ್ಯಾಷನ್ ಡಿಸೈನಿಂಗ್ ಜೊತೆಗೆ ಆರ್ ಆರ್ ಥ್ರಿಲ್ಲರ್ ರೀತಿಯಂತ ಪುಸ್ತಕಗಳನ್ನ ತರಿಸ್ಕೊಂಡು ಆಕೆ ಕೂಡ ಓದ್ತಾ ಇದ್ದಾಳೆ ಅಂತ. ಪರಪ್ಪನಗ್ರಹಾರ ಜೈಲಿನಲ್ಲಿ ಎಂಟು ದಿನ ಕಳೆದಿರ್ತಕ್ಕಂಥ ನಟ ದರ್ಶನ್ ವಿರುದ್ಧ ಇತರ ಗ್ಯಾಂಗ್ ಇರ್ಬೋದು, ಅವರಿಗೆ ಅಲ್ಲಿನ ಒಂದು ವಾತಾವರಣ, ಅಲ್ಲಿನ ಜೀವನ ಸ್ಥಿತಿಗತಿ ಒಗ್ತಾ ಇಲ್ಲ. ಪ್ರಮುಖವಾಗಿ ಏನಂದ್ರೆ ಅವರಿಗೆ ಅಲ್ಲಿನ ಊಟ ಅವರಿಗೆ ಸೇರ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲೇನು ಸ್ಪೆಷಲ್ ಆಗಿ ಇವ್ರಿಗೆ ಯಾವುದೇ ತಿಂಡಿ ಏನು ಮಾಡ್ಕೊಡೋದಿಲ್ಲ. ಜೈಲು ಮೆನು ಪ್ರಕಾರ ಏನಿರುತ್ತೆ ಅದನ್ನ ಮಾತ್ರ ಕೊಡ್ತಾರೆ. ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಬೇರೆ ಬೇರೆ ರೀತಿಯ ದಿನಕ್ಕೊಂದಿರ್ತದೆ, ಆದ್ರೆ ಮಧ್ಯಾಹ್ನದ ಊಟ ಸೇಮ್ ಇರ್ತದೆ. ಮುದ್ದೆ, ಅನ್ನ, ಸಾಂಬಾರ್, ಮಜ್ಜಿಗೆ ಇರ್ತದೆ, ಅದನ್ನ ಮಾತ್ರ ಅವ್ರು ಸೇವಿಸಬೇಕು. ನಟ ದರ್ಶನ್ ಅವರು ಮಜ್ಜಿಗೆಯನ್ನ ಹೆಚ್ಚುವರಿ ಕೇಳಿ ಪಡ್ಕೋತಾ ಇದ್ರೆ ಬಿಟ್ರೆ ಬೇರೆ ಯಾವುದನ್ನು ಕೂಡ ಅವರಿಗೆ ಹೆಚ್ಚುವರಿಯಾಗಿ ನೀಡ್ತಾ ಇಲ್ಲ. ಇದು ಇದು ಒಂದ್ ಕಡೆ ಆದ್ರೆ ನಟ ದರ್ಶನ್ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಹೊರಗಡೆ ಇದ್ದಂತ ದರ್ಶನ್ಗೂ ಮತ್ತೆ ಒಳಗಡೆ ಇರ್ತಕ್ಕಂಥ ದರ್ಶನ್ಗೂ ಸಾಕಷ್ಟು ಅಜಗಜಂತರ ವ್ಯತ್ಯಾಸ ಇದೆ. ಅವರು ಯಾರ ಜೊತೆನೂ ಮಾತಾಡಕ್ಕೆ ಇಷ್ಟಪಡ್ತಾರೆ. ಜೊತೆಗೆ ಹೊರಗಡೆಯಿಂದ ಪತ್ನಿ ಮತ್ತೆ ಮಗನನ್ನ ಹೊರತುಪಡಿಸಿ ಬೇರೆ ಯಾರನ್ನು ಕೂಡ ಭೇಟಿ ಮಾಡ್ತಾ ಇಲ್ಲ ಅವರು. ಆ ಆ ಮಟ್ಟಕ್ಕೆ ಅವರು ಮಾನಸಿಕ ಕುಗ್ಗಿ ಹೋಗಿದ್ದಾರೆ. ಪೃಥ್ವಿ.
ಓಕೆ, ಧನ್ಯವಾದ ಚಂದ್ರು ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.